ಅಯ್ಯಪ್ಪ, ಅಯ್ಯವ್ವ, ಲೇ ಆಯ್ತಲ್ಲ ನನಗೆ. ಅವ್ವನ್ ಬರೋಕೆ ಹೇಳ್ದ?
ಹ್ಞೂ, ನಮ್ಮ ಚಿಕ್ಕಪ್ಪನ ಮಗನ ಕಳ್ಸಿದೆ, ಕರ್ಕೊ ಬರ್ತೀನಿ ಅನ್ಕ ಹೋಗೋಣ ಕಣ್ರಿ. ಬಂದನೇನು ಬೇಡ ಬೇಡ ಅಂದ್ರುವೆ ಏನ ಆ ಪಾಟಿ ಮೀನು ಸಾರು ಚಿಕನ್ ಸಾರು ಉಣ್ಕೊ ಉಣ್ಕೊ ಉಣ್ಕೊಂಡು ಹಿಂಗೆ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರಲ್ಲ ನೀವು. ನೋಡಿ ಈಗ ಹೆಂಗಾಯ್ತು ಅಂದ್ಬಿಟ್ಟು.
ಅಯ್ಯೋ, ಬಾಯ್ಲಿ ಮನಸ್ಸು ಕುತ್ಕೊಳಕ್ಕೆ ಹೋಯ್ಕಿಲ್ಲ, ಸುಸ್ತಾಗ್ಬಿಟ್ಟದೆ ಬಾ.
ಸರಿ ಮನೆ ಕಳಿ.
ಅಯ್ಯೋ, ಅಪ್ಪರ ದಿವಸ ಆಗಿತ್ತಲ್ಲ ಊಟ ಮಾಡಿ, ನಮ್ಮ ಮನೇಲಿ ಉಂಡಿತ್ತಿಲ್ಲ ಅಂದ್ಬಿಟ್ಟು ಆಸೆಯಿಂದ ಉಂಡ್ಬಿಟ್ಟೆ. ಇಲ್ಲಿ ನೋಡಿದ್ರೆ ಹಿಂಗೆ ಆಗೋಯ್ತಲ್ಲ.
ನೋಡಿ ಹಿಂಗಾಯ್ತಲ್ರಿ. ನಿಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನನ್ಗೆ ಇನ್ಯಾರು ದಿಕ್ಕು? ನೀವೇ ಹಿಂಗೆ ಆಳ್ತು ತಿನ್ನಿ ಅಂದರೆ ತಿಂತೀನಿ ತಿಂತೀನಿ ಅನ್ಕೊಂಡು ಈ ಪಾಟಿ ತಿನ್ಬಿಟ್ಟು ಹಿಂಗೆ ಆರೋಗ್ಯ ಕೆಡ್ಸ್ಕೊಬಿಟ್ರಲ್ಲ ನೀವು.
ಅಯ್ಯೋ ಹೋಗತ್ತಾಗೆ, ಏನು ಮಾಡೋದೋ ಏನೋ ಒಂದು ಗೊತ್ತಾಯ್ತಲ್ಲ ನನಗೆ ಕತೆ. ಏನು ತಿನ್ಬಾರ್ದು ತಿನ್ನವ, ಬರೀ ಮೂರು ಕೆ ಜಿ ಮೀನು, ಒಂದು ಕೆ ಜಿ ಬಾಡು, ಚಿಕನ್ ಬಾಡು, ಇನ್ನೇನು ತಿಂದಿದ್ದನು.
ಜಾಸ್ತಿ ಮಾತಾಡ್ಬೇಡಿ, ಮನೆ ಕಳಿ. ಅಪ್ಪನು ತೋರ್ ಬರ್ತಾಕೆಲ್ಲ ತೋರ್ತದೆ, ಇನ್ನೇನ್ರಿ ಮಾಡಕ್ಕದದು? ಹಾಂ ಹೇಳಿ, ಹಾಸ್ಪಿಟ್ಲ್ ಕರ್ಕೊಂಡೋಯ್ತು, ಆಮೇಲೆ ಕೈ ಔಷಧಿ ಕೊಡಿಸ್ತು, ಏನು ಮಾಡಿದ್ರು ಹುಷಾರೇ ಆಯ್ತಲ್ವಲ್ಲ.
ಅಯ್ಯೋ, ಅವರು ಪಾಪ ಮಾಡೋದೆಲ್ಲ ಮಾಡೋರು, ಇನ್ನೇನು ಮಾಡೋರು ಬಿಡು. ಅವ್ವ ಬರ್ತದಲ್ಲ ಈಗ, ನಮ್ಮ ಅವ್ವನ್ ಗೊತ್ತಾದರೆ ನನ್ನ ಯಾವ್ದಾರು ದೊಡ್ಡ ಹಾಸ್ಪಿಟ್ಲು ಸೇರಿಸ್ಬಿಟ್ಟು ಹುಷಾರು ಮಾಡ್ತಾಳೆ ಕತೆ.
ಅಮ್ಮ, ಅಪ್ಪನಿಗೆ ಯಾಕೆ ಹುಷಾರಿಲ್ಲ? ಏನಿಲ್ಲ ಸುಮ್ಕಿರವ. ಅಮ್ಮ, ಅಪ್ಪ ಹುಷಾರಾಗಕ್ಕಿಲ್ವಂತೆ, ಸತ್ತೋದಂತೆ. ಯಾರಂಗಂದರು ಯಾರಂಗಂದರು? ಪಕ್ಕದ ಮನೇಲೆ ಅಕ್ಕಗಂತಿತ್ತು, ಏನೋ ತಿನ್ಬಿಟ್ಟು ಅಪ್ಪನ ಹುಷಾರ್ ತಪ್ಪುತ್ತದೆ ಸತ್ತೋಯ್ತದೆ ಅಂತ. ಅಪ್ಪ ಸತ್ತೋದದ.
ಅಯ್ಯೋ ಅಯ್ಯಪ್ಪ, ಅಯ್ಯವ್ವ, ಇದೇನವ ಹಿಂಗಂತವಲ್ಲ ಗೌರಿ, ನಾನು ಸತ್ತೋದನ.
ರೀ ಸುಮ್ ಕುತ್ಕೊಳ್ಳಿ, ಅದಕ್ಕೇನು ಗೊತ್ತದ ಮುಗಿಗೆ ಬವ್ವ, ಹಂಗೆಲ್ಲ ಅನ್ಬೇಡ್ದು. ಲೋ ಪ್ರೀತಿ, ಹಂಗೆಲ್ಲ ಅನ್ಬೇಡ್ದು ಬೈಲಿ. ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಯಾವ ದೇವಸ್ಥಾನಕ್ಕೆ ಹೋಗಿದವ? ಮಾರಿಗುಡಿ ದೇವಸ್ಥಾನಕ್ಕೆ ಹೋಗಿ ಬೇಡ್ಕ ಬಂದೆ, ಅಪ್ಪ ಸತ್ತೋಗ್ಬೇಡ್ದು ಬದುಕಬೇಕು ಅಂತ. ಅಯ್ಯೋ ನನ್ನ ಮಗಳೇ, ನೋಡ್ರಿ ನೋಡಿ, ಆ ಮಗಿನ ಕಂಡ್ರಂಗ ಆಡ್ತಿದ್ರಲ್ಲ ಈಗ ಹಂಗಂತ ಇರೋದು ಅಂತ.
ಅಯ್ಯೋ ನನ್ನ ಮಗಳೇ, ಅಯ್ಯೋ ಮಗಳೇ, ಅಯ್ಯೋ ಮಾತಾಡ್ಬಾರ್ದು ಮಾತಾಡ ನಾಡ್ದಲ್ಲ ನನ್ನ ಮಗಿಗೆ ಹೆಂಗಂತದ್ ನೋಡವ, ಹೆಂಗಂತದ್ ನೋಡು ನನ್ನ ಮಗ. ತಪ್ಪಾಯ್ತು ಕಣ್ ಮಗಳೇ, ತಪ್ಪಾಯ್ತು. ಭಾಳ ನೋವು ಕೊಟ್ಬಿಟ್ಟೆ ಕಲೆ ಗೌರಿ, ನಿನಗೂ ಭಾಳ ನೋವು ಕೊಟ್ಬಿಟ್ಟೆ ನಾನು. ನಾನು ಆಡ್ಬಾರ್ದು ಮಾತಾಡೋಣ ಆಡಿದೆ, ನಿನಗೆ ಏನು ಬೋರ್ದಲ್ಲಿ ನಾನು ಅಂದೆ. ಈಗ ನೋಡಿ ನನಗೆ ಯಾವ ಪರಿಸ್ಥಿತಿ ಆಗೋಯ್ತು ಅಂತ.
ಅಯ್ಯೋ ಅಂದ್ರ ನೀ ಹೊಡೆದ್ರು ಹೊಡೀರಿ, ಬಡಿದ್ರು ಬಡೀರಿ, ಹುಷಾರ ಸಾಕು ಕಣ್ರಿ ನೀವು. ಹುಷಾರಾಗ್ಬಿಟ್ಟು ನನ್ನ ಗಂಡ ನನ್ನ ನನ್ನ ಕಣ್ಣು ಮುಂದ್ಗಡೆ ಇದ್ಬಿಟ್ರು ಸಾಕು, ನನ್ನ ಮುತ್ತೈದಸ್ಥಾನ ಗಟ್ಟಿಯಾಗಿ ಇದ್ಬಿಟ್ರು ಸಾಕು ನನಗೆ. ಬೇಕಾದ್ರೆ ಹೊಡೀರಿ ಬಡೀರಿ, ಚಿತ್ರಹಿಂಸೆ ಕೊಡಿ, ನನಗೆ ಏನಿಲ್ಲ, ನೀವು ಇರಬೇಕು, ನೀವು ನೀವು ಚೆನ್ನಾಗಿರ್ಬೇಕು, ನನಗೆ ಅಷ್ಟೇ ಸಾಕು. ನಮ್ಮ ಅವನು ನಮ್ಮ ಅಪ್ಪನವೇ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಮದುವೆ ಮಾಡವ್ರೆ. ಏನಾರೇ ಅಲ್ಲಿ ನೀವು ಹೊಡೀರಿ ಬಡೀರಿ, ನೀವು ನನ್ನ ಜೊತೆ ಇರ್ಬೇಕು ಅಷ್ಟೇ. ಯಾಕಂದ್ರೆ ನೀವು ಇಲ್ದ ನನ್ಗೆ ಯಾರು ದಿಕ್ಕು?
ಯಾರ್ ದಿಕ್ಕು?
ಅಯ್ಯೋ, ನಿನ್ನ ಪ್ರೀತಿ ಏನು ಅಂತ ಅರ್ಥ ಮಾಡ್ಕೊಳ್ಳಿಲ್ವಲ್ಲ ನಾನು.
ಏನ್ಲ ಇದು? ಏನಿದು?
ಅತ್ತೆ, ಯಾಕ ಕಣೆ ಮೂರ್ನಾಲ್ಕು ದಿವಸದಿಂದ ಹುಷಾರ್ ತಪ್ಪುಟ್ಟರೆ ಕಣತ್ತೆ ನಿಮಗ.
ಗೊತ್ತು, ಇಲ್ಲಿ ಬಂದ್ರೆ ಹಿಂಗೆ ಆಯ್ತದೆ ಅನ್ಬಿಟ್ಟು ಆಳು ಮುಳು ಕಡ್ಡಿ ಕಸ ಅನ್ಕೊಂಡು ಏನೇನೋ ಮಾಡಿ ಇಕ್ಬಿಟ್ಟಿರ್ತೀರಿ. ಕಿಲೀನಾಗಿಲ್ಲ, ಗಲ್ ಗಲೀಜ್ ಮಾಡೋರಂಗೆ ಗಲೀಜ್ ಮಾಡಿ ಮಾಡಿ ಮಡ್ಗಿ ಈಗ ಹುಷಾರ್ ತಪ್ಸಿದೀರಾ?
ಅತ್ತೆ ಏನು ಮಾಡಿಲ್ಲ, ಬನ್ನಿ ಕುತ್ಕೊಳ್ಳಿ. ಬಂದ್ರತೆ ಬನ್ನಿ ಕುತ್ಕೊಳ್ಳಿ.
ನಿನ್ ಕುಟೆ ಕುತ್ಕೊಂಡು ಉಪಚಾರ ಮಾಡ್ಸ್ಕೊಳಕ್ ಬಂದಿಲ್ಲ ಸರಿಯಾ? ಯಾಕೆ ನನ್ನ ಮಗನ್ ಕರ್ಕ ಬಂದ್ಬಿಟ್ಟು ಅದ್ಗೇರ್ಸಿದಿ ಅಂತ ಹೇಳು ನನಗೆ. ಜಾಸ್ತಿ ಮಾತಾಡ ನೀನು.
ಅಲ್ಲ ಕಣತ್ತೆ, ನಾನು ಏನತ್ತೆ ಮಾಡನೆ, ನಾನು ಏನು ಮಾಡನೆ ರೀ ನೋಡಿ ಇಲ್ಲಿ.
ಏನ್ ನೋಡಾರು ಏನ್ ನೋಡಾರು? ಎರಡು ಕಾಲು ಕ್ಯಾರ್ಕ ನಿಂತ್ಕತಿ, ಅಪ್ಪನ ಮನೆ ಅಪ್ಪನ ಮನೆ ಅನ್ಕೊಂಡು ಏನಿತ್ತದ ಈ ಗತ್ಕೆಟ್ ಮನೇಲಿ? ಏನ್ ತಿನ್ನಕ್ಕೆ ಅಂತ ಬಂದಿಯೇ? ಅಲ್ಲಿ ಏನ್ ಕಮ್ಮಿ ಆಗಿದ್ದದ ನಿನ್ಗೆ? ಏನ್ ಕಮ್ಮಿ ಆಗಿದ್ದದು?
ಅವ್ವ ಅವ್ವ ಬೈಲಿ ಕುತ್ಕೋ ಬವ್ವ ಇಲ್ಲಿ.
ಏನ್ಲಾ?
ಅವ್ವ, ಅವ್ರದ್ದು ಏನು ತಪ್ಪಿಲ್ಲ ಕಣವ. ನಾನೇ ಮೀನು ತಗೊಬನ್ನಿ ಕೋಳಿ ತಗೊಬನ್ನಿ ಅನ್ಕೊಂಡು ತಿಂದೋ ನಾನೇ ನಾನೇ ಬೇದಿ ಜಾಸ್ತಿ ಮಾಡ್ಕೊಂಡಿದ್ದೆ. ಅವ್ರದ್ದೇನು ತಪ್ಪಿಲ್ಲ, ಸುಮ್ಕಿರು. ಅವ್ರ ಮೇಲೆ ಯಾಕೆ ದೂರಿಯ ನೀನು?
ಪರವಾಗಿಲ್ವಲ್ಲ, ಏನ್ ಎರ್ತಿ ಕಡೆಗೆ ಭಾಳ ಎರ್ತಿ ಮನೆಯವ್ರ ಕಡೆಗೆ ಭಾಳ ಸಪೋರ್ಟಾಗಿ ಮಾತಾಡ್ತಾ ಇದೀಯ ನೀನು. ಯೋಗ್ಯತೆಗೆ ಬೆಂಕಿ ಕಾಲು ನನ್ಗೆ ಗೊತ್ತು ಕಣ, ನೀನು ಇಲ್ಲಿ ಹೋದ್ರೆ ಆ ಕರ್ಕ ಹೋಯ್ತಾವಳೆ, ಅಲ್ಲಿ ಹೋದ್ಮೇಲೆ ಬದಲಾವಣೆ ಮಾಡ್ತಾಳೆ, ತಲೆ ಸಾವಿರ್ತಾಳೆ ಅಂತ ನಂಗೆ ಗೊತ್ತಿತ್ತು. ಹಂಗೆ ಸಾವಿರಳಲ್ಲ ನಮ್ಮ ನೋಡು, ಎತ್ತ ಊನ್ಗಿಂತ ಎರ್ತಿನ ಹೆಚ್ಚಾಗ್ಬಿಟ್ಲು. ಎರ್ತಿ ಕಡೆಗೆ ಎರ್ತಿ ಕಡೆಗೆ ಬೆಂಬಲವಾಗಿ ನಿಂತ್ಕೊಂಡ್ ಮಾತಾಡಿಯ ನೀನು? ನಿನ್ ಜನ್ಮಕ್ಕೆ ಬೆಂಕಿ ಕಾ.
ಓ, ನನಗೆ ಅರ್ಥ ಆಯ್ಕಿಲ್ಲ, ಸುಮ್ಮನೆ ನಿನ್ಕೊಟ್ಟು ವಾದ ಮಾಡೋಕೆ ಆಯ್ಕಿಲ್ಲವ. ಹಾಸ್ಪಿಟ್ಲ್ ಕರ್ಕೊಂಡೋಗೋ, ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡೋಗು.
ಯಾವ ದೊಡ್ಡ ಹಾಸ್ಪಿಟ್ಲ್ಗಳ ಯಾವ ದೊಡ್ಡ ಹಾಸ್ಪಿಟ್ಲ್ ಕರ್ಕೊ ಹೋಗ ನಿನ್ನ? ಇಲ್ಲಿ ಬಂದ್ಬಿಟ್ಟು ನೀನು ಬೇರೆ ಮಾಡ್ಕೊ, ನಾನು ಹಾಸ್ಪಿಟ್ಲ್ ಕರ್ಕೊಂಡು ತೋರಿಸ್ತೀನಿ ಅಂದಿದ್ದಾನ ಮಡಿಕೊಂಡು ಕೂತಿದ್ದಾನೆ ಕಾಸ. ಹೋಗು ಹೋಗು ನೋಡ್ಲಾ, ನಾನು ಹೇಳ್ತೇನೆ ಕೇಳ್ಕೊ. ಏನಾರೆ ನೀನು ಹುಷಾರ್ ತಪ್ಪೆ ಗಿಪ್ತೆ ಅನ್ಕೊಂಡು ನಾನು ಕಾಲ ಹಾಕೋರೆ ಕಾಲು ಕತ್ತರ್ಸಾಕ್ಬಿಡ್ತೀನಿ. ಬೋರಾದಿದ್ರೆ ಹುಷಾರಾಗ್ಬಿಟ್ ಬಾ, ಇಲ್ವಾ ಇಲ್ಲೇ ಬಿಸಾಯಿ ದರಿದ್ರ ಮುಂಡೆ ಮಗನೇ. ನಾನು ಹೇಳ್ದೆ, ಓಹೋ ನಿಂತ್ಕೊತಾನೆ ಕಾಲು ಕೆರ್ಕೊಂಡು ಕಾಲು ಕೆರ್ಕೊಂಡು ನಿಂತು ಹೋಗಕ್ಕೆ ನಾಚಿಕೆ ಮಾನ ಮರುವಾದಿ ಏನಾರು ಇದ್ದಲ್ಲ ನಿನಗೆ? ಏನು ಇಲ್ದವತ್ಕೆ ಹಿಂಗಾಡ್ತಿರೋದು ನೀನು?
ಅಜ್ಜಿ ಅಜ್ಜಿ ಚೆನ್ನಾಗಿದ್ದೀರಾ?
ಥು ಸುಪಕ್ಕ ಅಜ್ಜಿ ಅಂತ ಅಜ್ಜಿ ನಿನ್ ಬಾರಿ ಅಜ್ಜಿ ಅನ್ಬೇಡ ನನ್ನ. ನೋಡ್ಲೆ ಗೌರಿ, ಹೇಳ್ತಾನೆ ನನ್ನ ಮಗ ಹೆಂಗ್ ಕರ್ಕ ಬಂದು ಹಂಗೆ ಕರ್ಕ ಬಂದಿಲ್ಲ ಅಂದ್ರೆ ಮಾತ್ರ ಆ ಮನೆ ಒಳಗೆ ನಿನಗೆ ಏನೇ ಒಂದು ಒಂದು ಕುಂಟೆ ಆಸ್ತಿನೂ ಸಿಗಕ್ಕೆ, ಒಂದು ಅಂಕಣ ಮನೆನೂ ಸಿಗಕ್ಕಿಲ್ಲ ತಿಳ್ಕೊಬಿಡು ಹೇಳ್ತೇವ್ನಿ. ನೀನೇನಾರು ನನ್ನ ಮಗನ ಕರ್ಕೊಂಡು ಬರ್ದಂಗೆ ನೀನು ಒಬ್ನೇ ಒಬ್ಳೆ ಬಂದ್ಗಿಂದ್ರೆ ನನ್ನ ಮಗನಿಗೆ ಹೆಚ್ಚು ಕಮ್ಮಿ ಆದ್ರೆ ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ. ಅದೇನಾರೇ ಮಾಡಿ ನನ್ನ ಮಗ ಹುಷಾರಾದ್ರು ಸರಿ ಅಷ್ಟೇ.
ಅಲ್ಲ ಕಣತ್ತೆ, ಯಾಕತ್ತೆ ಹಿಂಗಂತ ಇದೀರಿ ನೀವು? ನಾವು ಏನತ್ತೆ ಮಾಡನೆ ಬರೀ ಕೈಲಿ? ನಮ್ಮ ಅಪ್ಪನು ತೋರ್ ಬರ್ತಕ್ಕೆಲ್ಲ ತೋರಿದ್ರು, ಯಾರು ತೋರಿದ್ರು ಹಾಸ್ಪಿಟ್ಲಿಗೆ, ಆಮೇಲಿಂದ ಪಂಡಿತರ ತಕ್ಕೆಲ್ಲ ಕೈ ಔಷಧಿ ಕೊಡ್ಸಿದ್ರು, ಆದ್ರೂ ಕಮ್ಮಿ ಆಗಿಲ್ವಲ್ಲ. ನಾವ್ ಏನತ್ತೆ ಮಾಡವ? ಅತ್ತೆ ದೊಡ್ಡ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದ ಕಣತ್ತೆ ಇವ್ರನ್ನ.
ಓ ಪರವಾಗಿಲ್ವಲ್ಲ, ನೀನು ಅಡ್ಡದಿಡ್ಡಿ ಏನೋ ತಿನ್ಸ್ಬಿಟ್ಟು ಅವನ ಆರೋಗ್ಯ ಅದ್ಗಸ್ಬಿಡು. ನಾನು ಕರ್ಕೊಂಡೋಗಿ ನಮ್ಮ ಅಪ್ಪನ ಜಾ ಮಡ್ಗಿನೆಲ್ಲ ಕುಕ್ಕೆ ಗಟ್ಟ ತುಂಬಿ ದುಡ್ಡ ತಗೊಂಡೋಗಿ ತೋರ್ಸ್ಕೊಬತ್ತೀನಿ. ದೊಡ್ಡ ಹಾಸ್ಪಿಟಲ್ ಸೇರ್ಬಿಟ್ಟು ಹುಷಾರ್ ಮಾಡ್ಕೊಂಡ್ಬಿಡ್ತೀನಿ. ಓಲೇಲೆ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ.
ಅಲ್ಲ ಕಣವ, ಈಗ ಆಡಿ ಚೋಡಿ ಆಡಂತ ಟ- ಸಮಯ ಬಾವ. ಈಗ ನನ್ಗೇನಾರು ಹೆಚ್ಚು ಕಮ್ಮಿಯಾಗಿ ನಾನು ಸತ್ತೋಗ್ಬಿಟ್ರೆ ಏನವ ಮಾಡಿ? ನಿನ್ನ ಮಗನ ಕಳ್ಕೊಂಡಿಯವ ನೀನು? ನಿನ್ನ ಮಗನ ಕಳ್ಕೊಂಡಿಯಾ?
ಸಾತ್ರು ಸಾಯಿ, ನಾನೆಲ್ಲ ಮಾಡನೆ? ನಿನ್ನೆ ಯಾರೆಲ್ಲ ಬರಕ್ಕೆ ಹೇಳ್ದಾರು? ಏರ್ತಿ ಚೂ ಬಿಡ್ತೀಯೇ ಒಪ್ಸಕ್ಕೆ? ಎರ್ತಿ ಚೂ ಬಿಟ್ಬಿಟ್ಟು ಒಪ್ಸಕ್ ನಿಂತ್ಕತೀಯ? ಏನ್ ಕಮ್ಮಿ ಆಗಿದೆ ನನ್ನ ಮನೇಲಿ? ಉಣ್ಣಕ್ ತಿನ್ನಕ್ ಕೊರತೆ ಬಂದಿದ್ದದ ಏ? ನಾನು ಏನು ಇತ್ತನೇ ಉಂಡನೆ ಹಿಂಗೆ ಇದೆಯಾ? ಹಾ, ಇಲ್ಲೇ ಇರ್ಬೇಕಾಯ್ತು. ಇವ್ರು ಗತ್ಕೆಟ್ ಮಾಡಿ ಮುನ್ನಾಕ ಇಂತರ ಮನೆ ಬಂದ್ಬಿಟ್ಟು ಗತ್ಕೆಟ್ಟಿ ಅವ್ರಿಗೆ ತಿನ್ನಕ್ ನ್ಯಾಯವಾಗಿಲ್ಲ. ಏನೇನು ಹಾಕಿ ಅದ ಹಾಕ್ಬಿಟ್ಟು ಮಾಡಿದಾರೋ ಬೇದಿ ಎತ್ಕೊಂಡು ನಿಗದ್ಕೊಳಂಗ್ ಮಾಡೋರು ನೀನ. ಹಾ, ನನ್ನ ಮಗನೇ ಬೇಡಕಲ್ಲ, ಹೋಗ್ಬೇಡ ಹೋಗ್ಬೇಡ ಅಂತ ಅಷ್ಟು ಬಗ್ಗೆಯಿಂದ ಹೇಳಿದ್ರು ನನ್ನ ಮಾತು ಕೇಳ್ದಾನೆ ಬಂದಿಲ್ ತಿನ್ಬಿಟ್ಟು ಬೇದ ಹತ್ತಿಸ್ಕೊಂಡು ಹುಷಾರ್ ತಪ್ಪಿ ಸಾಯಕ್ ಬಂದ್ರೆ ನಾನೆಲ್ಲ ಮಾಡನೆ? ಓ, ನನ್ನ ಮಡಿಕೆ ಕೂತಿದ್ದಾನೆ ಕಾಸ ನಂತ ಇಲ್ಲ ಕಣಪ್ಪ, ಒಂದು ರೂಪಾಯಿ ಇವೆ. ನೀನು ಬದುಕೋರು ಬದುಕೋದು, ಸಾಯ್ದ್ರೆ ಸಾಯ್ಬೋದು. ನಾವೇನು ಮಾಡಕ್ಕಾಗಿಲ್ಲ ನಾವು. ನಾವೇನು ಮಾಡಂಗಿದ್ದದು ನಾವು?
ಹಂಗಾರೆ ನಿನಗೆ ಮಗನಿಗಿಂತ ದುಡ್ಡೇ ಹೆಚ್ಚ, ನಿನಗೆ ದುಡ್ಡೇ ಹೆಚ್ಚಾಗೋಯ್ತಲ್ವಾ? ಹೊಟ್ಟೆಲ್ ಹುಟ್ಟು ಮಗ ಸತ್ರ ಸಾಯ್ಲಿ, ನೀನು ದುಡ್ಡು ಕಾಸು ಮಡಿಕೊಂಡು ಬಿಗಿಯಾಗಿರ್ಬೇಕು ನೀನು, ನಿನ್ನಂತ ಹೂನೇ ಇರಬೇಕು, ಹೋಗು.
ಉಂಕಲ ಹ್ಞೂ, ನನಗೆ ನಾನು ದುಡ್ಡು ಕಾಸೇ ಮುಖ್ಯ, ನಿನ್ಗಿಂತ ನಂಗೆ ದುಡ್ಡೇ ಹೆಚ್ಚು, ಸರಿಯಾ? ಮುಚ್ಕೊಂಡು ಅದೇನು ನೋಡು ಬಂಗ್ ಬಾ, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಹುಷಾರು ಮಾಡ್ಕೊಂಡು ನನ್ನ ಮಗನ ಕರ್ಕ ಬರ್ಲಿಲ್ಲ ಅಂದ್ರೆ ನೀನು ಸುಮ್ಮನೆ ಬಿಡಕ್ಕಿಲ್ಲ. ಹುಷಾರು ಕರ್ಕ ಬಾ, ಇಲ್ಲ ಅಂದ್ರೆ ಇಲ್ಲೇ ಬಿಸಾಯ್ರಿ. ನನ್ನ ಮನೆ ಒಳಗೆ ಮಾತ್ರ ಹುಷಾರು ತಪ್ಪಿ ಕರ್ಕ ಬರ್ಬೇಡ ನೀನು.
ನೋಡ್ಲೆ ನೋಡ್ಲೆ ಹೂವು ಮಾತಾಡ್ತಿರೋ ಮಾತಾ ಹೆಂಗೆ ಮಾತಾಡ್ತಾ ಇದ್ದಾಳು ಅಂತ. ನನಗಿಂತ ದುಡ್ಡೇ ಹೆಚ್ಚಾಗೋಯ್ತಲ್ವ ಇವಳಿಗೆ.
ಅಪ್ಪ ಅಪ್ಪ ನಿಂಗೇನು ಆಯ್ಕಿಲ್ಲ, ಸುಮ್ನಿರಪ್ಪ. ನಾನು ಮಾರಮ್ಮನ್ ಬೇಡ್ಕ ಬಂದೀನಿ, ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದೆ, ಸುಮ್ನಿರು. ಅರೇ ದೇವ್ರು ನಮಗ್ ಮೋಸ ಮಾಡಕ್ಕಿಲ್ಲ, ಸುಮ್ನಿರಿ. ನೀವು ಹುಷಾರಾಯ್ತಿದ್ದೀರಿ, ನೀವು ಸುಮ್ನಿರಿ, ನೀವೇನು ಬೇಜಾರ್ ಮಾಡ್ಕೋಬೇಡಿ.
ಅಯ್ಯೋ ಎತ್ತು ತಾಯಿಗೆ ಬೇಡವಾಗ್ಬಿಟ್ನಲ್ಲೇ ನಾನು. ನಮ್ಮವ್ವ ಹೇಳ್ದಂಗೆ ಕೇಳ್ತಿದ್ದೆ, ನಮ್ಮವ್ವ ಏನಂದ್ರು ಸರಿ, ನಮ್ಮವ್ವ ಸರಿ ಅನ್ಕೊಂಡು ನಾನು ಕೇಳಿದ್ಕೆ ಇವತ್ತು ಸತ್ರು ಸಾಯ್ಲಿ ಅಂದ್ಬಿಟ್ಲಲ್ಲೇ, ಸತ್ರ ಇಲ್ಲೇ ಸಾಯಿ ಅಂದ್ಲಲ್ಲೇ ನಮ್ಮವ್ವ. ಅಯ್ಯೋ ಮಗ ಮಗ.
ಅಪ್ಪ ಅಪ್ಪ ಅಪ್ಪ, ನೆನ್ನೆಯಿಂದ ಎಲ್ಲಿ ಹೋಗಿದಪ್ಪ ನೀನು? ಎಲ್ಲೋಗಿದೆ?
ಮಗ ಯಾಕವ್ವ ಹಳಿ ಮೈಯವ್ರು ಹೊಲ್ತಾರೆ, ನೀನು ಹೊಲ್ತಿದ್ದಿಲ್ಲ ಯಾಕವ್ವ?
ಅಪ್ಪ ಅತ್ತೆ ಬಂದು ಏನೇನೋ ಬೋದ್ಬಿಟ್ಟು ಹೊಂಟೋಯ್ತು ಕಣಪ್ಪ, ಅದ್ ಕೇಳ್ತೇವಿ. ಅಪ್ಪ ಅದಂಗಾರಲ್ಲಿ ನೆನ್ನೆಯಿಂದ ಎಲ್ಲೋಗಿದಪ್ಪ ನೀನು?
ಪಂಡಿತ್ರವ್ವ ಒಂದು ಬೇರ್ ಸಿಗ್ತದೆ ಕಾಡೊಳಗೆ, ಆ ಬೇರ್ ತಂದರೆ ಅದರಿಂದ ಹುಷಾರಾಯ್ತಾರೆ ನಿಮ್ಮ ಹಳಿ ಮೈಯ ಅಂದ್ರ. ಅದಕ್ಕೆ ಹೋಗಿದೆ ಕಣವ್ವ, ಪಕ್ಕದೂರು ಹುಲಿ ಕಾಡ್ಗೆ ಹೋಗಿದೆ. ಅಯ್ಯೋ ಮಾವ, ಅಲ್ಲಿಗೆಲ್ಲ ಯಾಕೆ ಹೋಗಿದ್ರಿ ಮಾವ? ಅಯ್ಯೋ ಅಪ್ಪ, ನೀನು ಹೆಂಗ ಹುಷಾರಾದರೆ ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ನೋಡ್ಕೋತೀಯ. ನಾವು ಇವತ್ತಿದ್ದು ನಾಳೆಗೆ ಸಾಯೋರು, ನಮ್ದು ಯಾವ ಲೆಕ್ಕವಪ್ಪ, ನೀನು ಚೆನ್ನಾಗಿರ್ಬೇಕು.
ಅಪ್ಪ ಆ ಕಾಡೊಳಗೆ ಹೋದರು ವಾಪಸ್ ಬಂದದ್ದೇ ಇಲ್ವಲ್ಲಪ್ಪ, ಎಲ್ಲವ ಹುಲಿ ಚಿರತೆ ಬಾಯಿಗೆ ಹೋಗವ್ರೆ.
ಏನೋ ಆ ದೇವ್ರ ದಯೆಯಿಂದ ಏನೂ ತೊಂದರೆ ಇಲ್ದಂಗೆ ಆಗದೇವ. ನೋಡು, ಆ ಬೇರ್ ತಂದು ಜಗ್ಲಿ ಮೇಲೆ ಮಡ್ಗೀನಿ, ಹೋಗು ಎತ್ ಮಡ್ಗು, ನಾನು ಪಂಡಿತರು ಕರ್ಕೊಬತ್ತೀನಿ.
ಹ್ಞೂ ಸರಿಯಪ್ಪ, ಆಯ್ತು, ಕರ್ಕ ಬರೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.